ಧರ್ಮದ ಪವಿತ್ರ ತತ್ವ ಸಂದೇಶಗಳು ಏನಿದೆ ಅದನ್ನು ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ಇನ್ನೊಂದು ಧರ್ಮವನ್ನು ಗೌರವಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾನೆ. ಇವತ್ತು ಇವರು ಬೇರೆ ಬೇರೆ ವಿಚಾರಗಳನ್ನು ಹೇಳಿದ್ರು. ಬಾಂಬ್ ಬ್ಲಾಸ್ಟ್ ವಿಚಾರ ಹೇಳಿದ್ದು. ಬಾಂಬ್ ಬ್ಲಾಸ್ಟ್ ಆದಂತಾಗ ಇದರ ವಿಕ್ಟಿಮಿನ ಮನೆ ಒಂದು ಕಟ್ಟಿಸುವಂತ ಕೆಲಸ ಯಾರು ಮಾಡಿದಿದ್ರೆ ಅದು ಪದ್ಮರಾಜ್ ಅಂತ ನಾನು ಹೇಳ್ತೇನೆ. ಇವತ್ತು ಅವರ ಮನೆಯಲ್ಲಿ ವಾಸಿಸುತ್ತಾರೆ. ಪ್ರವೀಣ್ ನೆಟ್ಟರ್ನ ವಿಚಾರ ತೆಗಿತಾ ಇದ್ದಾರೆ. ಪ್ರವೀಣ್ ನೆಟ್ಟರ್ನ ಕುಟುಂಬದಲ್ಲಿ ಇವತ್ತು ಅವ್ರು ಕೇಳಬಹುದು, ಪ್ರವೀಣ್ ನೆಟ್ಟರ್ ಕೊಲೆಗೀಡಾದಾಗ ಅವರ ಕುಟುಂಬದೊಟ್ಟಿಗೆ ಇದ್ದವನು ಯಾರು ಅಂತ ಕೇಳಿದ್ರೆ ಅದು ಪದ್ಮರಾಜ್. ಕಾಂಗ್ರೆಸ್ ಪಕ್ಷ ಯಾವತ್ತೂ ಜಾತಿ ಧರ್ಮದ ವಿಚಾರ ಇಟ್ಕೊಂಡು ರಾಜಕೀಯ ಮಾಡಿದ್ದಿಲ್ಲ. ಇನ್ನೊಂದು ವಿಚಾರಗಳನ್ನು ಅವರು ಹೇಳಿದ್ರು. ಕಟ್ಟಿಸುವಂತ ಕೆಲಸ ಯಾರು ಮಾಡಿದ್ರು? ಅದು ಪದ್ಮರಾಜ್ ಅಂತ ನಾನು ಹೇಳ್ತೇನೆ. ಪ್ರವೀಣ್ ನೆಟ್ಟರ್ನ ವಿಚಾರ ತೆಗಿತಾ ಇದ್ದಾರೆ. ಪ್ರವೀಣ್ ನೆಟ್ಟರ್ ತೀರಿ ಹೋದಾಗ ಅವರ ಮನೆಗೆ ಪ್ರಪ್ರಥಮ ಹೋಗಿ ಹೋಗಿದ್ದು ಪದ್ಮರಾಜ್. ಅವರ ಹೆಂಡತಿಯ ಏನು ಕೆಲಸ ಮಾಡಬೇಕು ಇದರಲ್ಲಿ ಪದ್ಮರಾಜ್ ಮಾತ್ರ ಆಗಿದ್ದಂತವನು.
ಪದ್ಮರಾಜ್ ಪನ್ಪಿನಾರ್ ಅಂಚಿನ ಒಂಜಿ ಕ್ಯಾಂಡಿಡೇಟ್ ಇನಿ ಎಂಕ್ಲೆ ತಿಕ್ಕದಿ ನಾವು ಎಂಕ್ಲ ಪುಣ್ಯ ಪನೋಲಿ. ಇನಿ ಕುಡ್ಲಗ ಒಂಜಿ ಬಾರಿ ಎಡ್ಡೆ ಕ್ಯಾಂಡಿಡೇಟ್ ತಿಕ್ದೇರು. ಒಂದು ನಂಕ್ ಕಾಂಗ್ರೆಸ್ ಒಂಜಿ ಬಾರಿ ಪ್ಲಸ್ ಪನೋಲಿ. ದಾಯಪಂಡ ಪದ್ಮರಾಜ್ ಪನ್ಪಿನಾರ್ ಅಂಚಿನ ಒಂಜಿ ಕ್ಯಾಂಡಿಡೇಟ್ ಇನಿ ಎಂಕ್ಲೆ ತಿಕ್ಕದಿ ನಾವು ಎಂಕ್ಲ ಪುಣ್ಯ ಪನೋಲಿ. ಇನಿ ಒವ್ವೆ ಜಾತಿ ರಾಜಕೀಯ ಇಜ್ಜಂದೆ ಮಾತೆರ್ನೊಟ್ಟಿಗೆಲ ಪ್ರೀತಿ ಪ್ರೇಮೋಡು ಬದುಕುನಂಚಿನ ಅಂಚಿನ ಒಂಜಿ ಕ್ಯಾಂಡಿಡೇಟ್ ತಿಕ್ದೇರು. ಒವ್ವೆ ದೇವಸ್ಥಾನ ಉಪ್ಪಡು, ಒವ್ವೆ ಮಂದಿರ ಮಸೀದಿ ಉಪ್ಪಡು, ಪೂರ ಕೋಡಿಡ್ಲ ಒಂಜೇ ರೀತಿಡ್ ಆರ ನಡಪುವೆರು. ಅಂಚಾತ್ರ ಇನಿತ ಒಂಜಿ ಯಾರು ನಾಮಿನೇಟ್ ಪಾಡ್ನಾಗ ತೂಪಿನಂಚಿನ ಬೈದಿನಂಚಿನ ಜನಕ್ಲೆನ ತೂನಗ ಖಂಡಿತವಾದ್ಲ ಇನಿ ಕಾಂಗ್ರೆಸ್ ಪಕ್ಷ ವಾ ರೀತಿಡ್ ಮುಂದುವರೆದನ್ನು ಪಂಡ್ರೆ ನಂಕ್ ಮಾತೆರೆಗ್ಲ ಖುಷಿಯ ಒಂದುಂಟು. ಇನಿತ ಜನಸಂದಣಿ ತೂನಗ ಇನಿ ಕುಡ್ಲದ ಕುಡ್ಲದ ಊರುಡು ಖಂಡಿತವಾದ್ಲ ಕಾಂಗ್ರೆಸ್ ದುಂಬು ಬರ್ಪುಂಡು ಪನ್ಪಿನೇನು ನಮ್ಮ ಮಾತೆರ್ಲ ಮನವರಿಕೆ ಮಲ್ಪೊಲಿ. ಐತೊಟ್ಟಿಗೆ ನನ್ನ ದುಂಬುಗುಲ ನನ್ನ ಮಸ್ತ್ ಜನ ಈ ಪಕ್ಷಕ್ಕೂ ಬತ್ತದು ಆರ್ನೊಟ್ಟಿಗೆ ಅರಿಗೆ ಬೆಂಬಲ ಕೊರ್ಪಿನ ಕಲುಲೇರು. ಅಂಚಾತ್ರ ಇನಿ ಕುಡ್ಲದ ಕ್ಷೇತ್ರಡು ಮಸ್ತ್ ವರ್ಷದಿಂಚಿ ಒಂಜಿ ಚೇಂಜ್ ಆಪಿನಂಚಿನ ಒಂಜಿ ಕಾ ರಾಜಕೀಯ ಬರೊಂದುಂಡು ಪಂಡ್ರೆ ಮಸ್ತ್ ಖುಷಿಯ ಒಂದುಂಡು.